To Gadget World Kannada. ಇವತ್ತು ರೈತರಿಗೆ ತುಂಬಾನೇ ಯೂಸ್ ಆಗುವಂತ ಎರಡು ಪ್ರಾಡಕ್ಟ್ಗಳನ್ನ ತಂದಿದ್ದೀವಿ. ಹೌದು, ಈ ಒಂದು ಪ್ರಾಡಕ್ಟ್ನ ನೇಮ್ ಬಂದ್ಬಿಟ್ಟು solar water trap ಅಂತ. ಸೊ ಇದು ಕೀಟನಾಶಕ ಒಂದು ಯಂತ್ರ ಅಂತಾನೆ ಹೇಳ್ಬೋದು. ಸೊ ರೈತರು ತುಂಬಾನೇ ಕಷ್ಟಪಟ್ಟು ಸಾವಿರಾರು ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಬೆಳೆಗಳನ್ನ ಬೆಳೆದಿರ್ತಾರೆ. ಸೊ ಈ ರಾತ್ರಿ ಹೊತ್ತಲ್ಲಿ ಏನಾಗುತ್ತೆ ಅಂತಂದ್ರೆ ಕೆಲವೊಂದಷ್ಟು ಕೀಟಗಳು ಬಂದು ಆ ಒಂದು ಎಲೆನ ಕಂಪ್ಲೀಟ್ ಆಗಿ ಸೊ ನಾಶಪಡಿಸುವಂಥದ್ದಾಗಲಿ, ಇದರಿಂದ ರೈತರಿಗೆ ತುಂಬಾನೇ ಹಾನಿ ಆಗುವಂತ ಒಂದು ಸನ್ನಿವೇಶ ಬರುತ್ತೆ. ಅದಕ್ಕೋಸ್ಕರ ರೈತರು ಈ ಒಂದು ಸೋಲಾರ್ ವಾಟರ್ ಟ್ರ್ಯಾಪ್ನ ನಿಮ್ಮ ತೋಟ, ಗದ್ದೆ, ಜಮೀನಿಗೆಲ್ಲ ಅಳವಡಿಸಿಂದ ಏನಾಗುತ್ತೆ ಅಂತಾರೆ, ಈ ಒಂದು 120 ಬಗೆ ಅಂದ್ರೆ ಈ ಒಂದು ಬೆಳೆಗಳನ್ನ ಏನು ನಾಶ ಪಡಿಸುವಂತ ಏನು ಕೀಟಗಳನ್ನ ನೀವು ಈ ಒಂದು solar water trap ಮೂಲಕ ಅದನ್ನ ನಾಶ ಕೂಡ ಮಾಡ್ಕೋಬಹುದು. ಸೋಲಾರ್ ವಾಟರ್ ಟ್ರ್ಯಾಪ್ಗೆ ಯಾವುದೇ ರೀತಿ ಕರೆಂಟ್ ಬೇಕಾಗಿಲ್ಲ, ಯಾಕಂದ್ರೆ ಇದು ಕಂಪ್ಲೀಟ್ ಆಗಿ ಸೋಲಾರ್ ಇಂದ ವರ್ಕ್ ಆಗುತ್ತೆ. ಸೊ ಹಗಲು ಹೊತ್ತಲ್ಲೆಲ್ಲ ಚಾರ್ಜ್ ಆಗ್ಬಿಟ್ಟು ಇದು ರಾತ್ರಿ ನಿಮಗೆ ಕೆಲಸ ಕೂಡ ಮಾಡುತ್ತೆ. ಸೊ ಈಗ ಗಮನಿಸಬಹುದು, ಸೊ ಇದರಲ್ಲಿ ಒಂದು LED lights ಕೂಡ ಕೊಟ್ಟಿದ್ದೀವಿ. ಸೊ ಇಲ್ಲಿ ಗಮನಿಸಬಹುದು, ಇಲ್ಲಿ ಒಂದು LED lights ಕೂಡ ಇದೆ. ಸೊ ಇದೇನಾಗುತ್ತೆ ಅಂದ್ರೆ ಇದು ನಾರ್ಮಲ್ LED light ಅಲ್ಲ, UA ಒಂದು LED lights ಕೂಡ ಆಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಇದು ರಾತ್ರಿ ಹೊತ್ತಲ್ಲಿ ನಿಮಗೆ ಆಟೋಮೆಟಿಕ್ ಆಗಿ ಆನ್ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ರಾತ್ರಿ ಹೊತ್ತಲ್ಲಿ ನಿಮಗೆ ಈ ರೀತಿಯಾಗಿ ಆನ್ ಆಗುತ್ತೆ. ಸೊ ಈ UA light ಏನಿದೆಯಲ್ಲ, ಬ್ಲೂ ಕಲರ್ ಲೈಟ್ಸ್ ಏನಿದೆ, ಮಧ್ಯದಲ್ಲಿ ಒಂದು ಯೆಲ್ಲೋಯಿಶ್ ಲೈಟ್ ಏನಿದೆ, ಸೊ ಇದಕ್ಕೇನಾಗುತ್ತೆ ಅಂದ್ರೆ 120+ ಈ ಟ್ರ್ಯಾಪ್ಗಳಂದ್ರೆ ಹುಳುಗಳೇನು ಮಾಡುತ್ತೆ, ಇದನ್ನ ಅಟ್ರಾಕ್ಷನ್ಗೆ ಇದ್ರ ಹತ್ರ ಬರುತ್ತೆ. ಇದ್ರ ಹತ್ರ ಬಂದ್ಬಿಟ್ಟು ಏನಾಗುತ್ತೆ, ಇಲ್ಲಿ ನೀರು ಹಾಕಿರ್ತೀರಲ್ಲ, ನೀರಿಗೆ ನೀವು ಸ್ವಲ್ಪ ಶಾಂಪೂ ಆಗಿರಲಿ ಅಥವಾ ಈ ಸೋಪಿನ ಪುಡಿ ಆಗಿರಲಿ, ಇದರಲ್ಲಿ ನೀವು ಹಾಕೋದ್ರಿಂದ ಏನಾಗುತ್ತೆ, ಇದ್ರ ಹತ್ರ ಬಂದು ಏನಾಗುತ್ತೆ, ಸೊ ಈ ವಾಟ್ರಲ್ಲಿ ಬಿದ್ದೋಗುತ್ತೆ. ವಾಟ್ರಲ್ಲಿ ಬಿದ್ದೋಗಿದ್ರಿಂದ ನೀವೇನು ಈ ಒಂದು ಶಾಂಪೂ ಆಗಿರಲಿ ಅಥವಾ ಬಟ್ಟೆ ಪುಡಿ ಏನಾಗಿರ್ತೀರಲ್ಲ, ಅಲ್ಲಿ ನೊರೆಯಿಂದ ಏನಾಗುತ್ತೆ, ಅಲ್ಲೇ ಕಚ್ಕೊಂಡು ಹುಳುಗಳೆಲ್ಲ ಸತ್ತೋಗ್ಬಿಡುತ್ತೆ. ಸೊ ಈ ಥರ ಒಂದು ಪ್ರಕ್ರಿಯೆ ನಡೆಯುತ್ತೆ. ಸೊ ಹಾಗೆ ಇನ್ನೊಂದೇನಪ್ಪ ಅಂತಂದ್ರೆ ನೀವು ಕೇಳ್ಬೋದು, ಸರ್ ಇದು ಸೋಲಾರಿಂದ ನಡೀತೆ, ರಾತ್ರಿ ಮಳೆಗಾಲದಲ್ಲಿ ಯಾವ ಥರ ವರ್ಕ್ ಆಗ್ತದೆ ಅಂತ ಕೇಳೋದಾದ್ರೆ, ಸೊ ಮಳೆಗಾಲದಲ್ಲಿ ನಿಮಗೆ ಬಿಸಿಲಿಲ್ಲ ಅಂತಂದ್ರೂ ಕೂಡ ನಿಮ್ಗೆ ಇಲ್ಲಿ ಒಂದು ಚಾರ್ಜ್ ಹಾಕುವಂಥ ಪ್ಲಗ್ ಸಿಸ್ಟಮ್ ಕೂಡ ಕೊಟ್ಟಿದ್ದೀವಿ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಮನೆಯಲ್ಲೇ ಇದನ್ನ ಚಾರ್ಜ್ ಮಾಡಿಕೊಂಡು ಕೂಡ ನೀವು ತೋಟದಲ್ಲಿ ಈ ಥರ ಅಳವಡಿಸ್ಕೋಬಹುದು. ಸೊ ಇದರಿಂದ ಏನಾಗುತ್ತೆ, ನೀವು ಒಂದು ಏನು ಸಾವಿರಾರು ರೂಪಾಯಿ ಬಂಡವಾಳ ಇನ್ವೆಸ್ಟ್ ಮಾಡಿಬಿಟ್ಟು ಏನು ಬೆಳೆಗಳನ್ನ ಬೆಳೆದಿರ್ತೀರಾ, ಈ ಒಂದು ಕೀಟದಿಂದ ಏನು ಸಮಸ್ಯೆನ ಎದುರಿಸ್ತಿರ್ತೀರಾ, ಈ ಒಂದು ಡಿವೈಸ್ನ ಹಾಕೋದ್ರಿಂದ ಏನಾಗುತ್ತೆ, ಅದಕ್ಕೆಲ್ಲ ನೀವು ಮುಕ್ತಿನ ಹೊಂದಬಹುದು. ಸೋಲಾರ್ ಟ್ರ್ಯಾಪ್ನ ನೀವೇನಾದ್ರೂ 1 ಎಕರೆ ಜಮೀನಲ್ಲಿ ಏನಾದ್ರು ಅಳವಡಿಸ್ಕೊಳ್ತೀನಿ ಅಂತಂದ್ರೆ ಈ ಥರದ್ದು ನೀವು ಎರಡನ್ನ ಹಾಕೋಬೇಕಾಗುತ್ತೆ. ಇದು 1 ಎಕರೆ ಒಂದಾಗಲ್ಲ. ಸೊ ಎರಡನ್ನ ಹಾಕೊಂಡ್ರೆ ತುಂಬಾ ಎಫೆಕ್ಟಿವ್ ಆಗಿ ನಿಮಗೆ ಕೆಲಸ ಮಾಡುತ್ತೆ. ನಿಮ್ಮೊಂದು ಜಮೀನು ನೀವು ಸೆಂಟ್ರಲ್ಲಿ ಇದನ್ನ ಅಳವಡಿಸ್ಕೊಳ್ಬೇಕಾಗ್ತದೆ. ಸೊ ಇದನ್ನ ಇನ್ನು ಯಾವ ರೀತಿ ಎಲ್ಲ ಫಿಟ್ಟಿಂಗ್ ಮಾಡ್ಕೊಳ್ಬೇಕು ಅಂದ್ರೆ, ಇದು ಫಿಟ್ಟಿಂಗ್ ಅಂತ ಏನಿರಲ್ಲ, ಇದೇ ತರ ನಿಮಗೆ ಸೇಮ್ ಬರುತ್ತೆ. ಸೊ ಈ ಥರದೊಂದು ಪೈಪ್ ಕೂಡ ನಾವು ಕೊಟ್ಟಿರ್ತೀವಿ. ಸೊ ಗಮನಿಸ್ಬೋದು, ಪೈಪ್ ಕೂಡ ಕೊಟ್ಟಿರ್ತೀವಿ. ಕೆಳಗಡೆ ನಿಮಗೆ ಈ ಥರ ಹೋಲ್ಸ್ ಇರುತ್ತೆ. ಸೊ ಇದನ್ನ ನೀವು ಈ ಒಂದು ಹೋಲ್ ಒಳಗಡೆ ಫಿಟ್ಟಿಂಗ್ ಮಾಡಿಕೊಂಡು ಜಸ್ಟ್ ನೀವೊಂದು 1 ಅಡಿ ಅಥವಾ 2 ಅಡಿ ನೀವು ಗುಂಡಿನ ತೊಡ್ಕೊಂಡು ಇದನ್ನ ನೀವು ಒಂದು ತೋಟ ಮಧ್ಯದಲ್ಲಿ ಈ ಥರ ಅಳವಡಿಸ್ಕೋಬಹುದು. ಸೊ ಇನ್ನಿದ್ರ ಪ್ರೈಸ್ನ ಬಗ್ಗೆ ಮಾತಾಡೋದಾದ್ರೆ, ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1,500 ರೂಪಾಯಿ ಪ್ರೈಸ್ ಆಗಿರುತ್ತೆ. ಅಂದ್ರೆ 1,500 ರೂಪಾಯಿ ನಿಮಗೆ ಪ್ರೈಸ್ ಕೂಡ ಆಗಿರುತ್ತೆ. ಹಾಗೆ 6 ಮಂತ್ಗಳ ಕಾಲ ವಾರಂಟಿ ಕೂಡ ಇರುತ್ತೆ. ಈ ಥರದ ವಿಡಿಯೋಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆಲ್ಲರಿಗೂ ಸಿಗೋಣ.